ಸದನದಲ್ಲಿ ಆಡಳಿತ ವಿಪಕ್ಷ ಮಧ್ಯೆ ವಾಗ್ಯುದ್ಧ. ಏಕವಚನದಲ್ಲಿ ಬೈದಾಡಿಕೊಂಡ ಡಿಕೆಶಿ ಅಶ್ವಥ್. ಕೊಲೆಗಡುಕ ಭ್ರಷ್ಟ ಸರ್ಕಾರ ಎಂದು ಬಿಜೆಪಿ ಕೆಂಡ. ಕೇಂದ್ರ ರಾಜಕೀಯಕ್ಕೆ ಹೋಗೋದಿಲ್ಲ ಎಂದ ಸಿಎಂ, ನೀವ್ ಹೋಗಿ ಎಂದು ಕಾಲೆಳೆದ ಅಶೋಕ್. ಯಾಕಪ್ಪ ಇಲ್ಲಿರೋದು ಇಷ್ಟ ಇಲ್ವಾ ಅಂದ್ರು ಸಿದ್ದರಾಮಯ್ಯ. ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಮನುಷ್ಯ ಸುಮ್ಮನಿರಲ್ಲ, ಜಾರ್ಜ್ಗೆ ಅವಮಾನ ಸಹಿಸಿಕೊಂಡು ಸುಮ್ಮನೆ ಕೂರಲ್ಲ. ಸ್ಪೀಕರ್ಗೆ ಮನವಿ ಮಾಡಿದ ಡಿಸಿಎಂ ಡಿಕೆಶಿ. ಧರ್ಮಸ್ಥಳದಲ್ಲಿ ಇಂದು ಕೂಡ ಸಿಗದ ಅಸ್ಥಿಪಂಜರ ಸುಳಿವು. 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಅಂತ್ಯ. ಇತ್ತ ಶ್ರೀ ಕ್ಷೇತ್ರದ ಹೆಸರಲ್ಲಿ ಭುಗಿಲೆದ್ದ ರಾಜಕೀಯ. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಸಿಲಿಕಾನ್ ಸಿಟಿಯಲ್ಲಿ ಬೆಳಗ್ಗೆಯಿಂದಲೂ ಜಿಟಿ ಜಿಟಿ ಮಳೆ. ವಾರವಿಡೀ ಗುಡುಗು ಬಿರುಗಾಳಿ ಸಹಿತ ಭಾರೀ ಮಳೆ.